ಗುಬ್ಬಿ ತಾಲೂಕಿನ ಬಿದಿರೆ ಗ್ರಾಮದ ಸರ್ಕಾರಿ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ವೈದ್ಯರು ಇಲ್ಲದನ್ನ ಕಂಡು ಸಿಟ್ಟಾದರು.
ಸರಿ ಇದೆ.
ಗ್ರಾಮಾಂತರ ಭಾಗದಲ್ಲಿ ಇರುವಂತಹ ಆಸ್ಪತ್ರೆಗಳಲ್ಲಿ ಬರುವಂತಹವರು ತುಂಬಾ ಬಡವರು. ಇಂತಹ ಆಸ್ಪತ್ರೆಗಳಲ್ಲಿ ವೈದ್ಯರು ಸರಿಯಾಗಿ ಬರದೆ ಹೋದರೆ ಹಳ್ಳಿಯ ಜನರ ಕತೆ ಏನಾಗಬೇಕು? ಎಲ್ಲ ಕೆಲಸವನ್ನ ಆಸ್ಪತ್ರೆಯಲ್ಲಿದ್ದ ನರ್ಸ್ ಒಬ್ಬರೇ ಮಾಡುತ್ತಿದ್ದೀರಾ ಎಂದು ಕ್ಲಾಸ್ ತೆಗೆದುಕೊಂಡ ಅವರು, ಆಸ್ಪತ್ರೆ ನೋಡಿದ್ರೆ ಇಷ್ಟು ಚಿಕ್ಕದಾಗಿದ್ದು ಇಲ್ಲಿ ಹೇಗೆ ಚಿಕಿತ್ಸೆ ನೀಡುತ್ತೀರಾ? ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳು ಸಿಗುತ್ತಿವೆಯೋ ಇಲ್ಲವೋ ಎಂಬುದಾಗಿ ಅಲ್ಲಿಗೆ ಬಂದಿದ್ದಂತಹ ರೋಗಿಗಳನ್ನ ಪ್ರಶ್ನಿಸಿದ್ರು. ಹೊಸ ಕಟ್ಟಡ ನಿರ್ಮಾಣಕ್ಕೆ ಈಗಾಗಲೇ ಮೂರು ಕೋಟಿ ಹಣ ಬಿಡುಗಡೆಯಾಗಿದೆ. ಹಣ ಬಿಡುಗಡೆಯಾಗಿದ್ರೂ ಏಕೆ ಕಾಮಗಾರಿಯನ್ನ ಆರಂಭಿಸಿಲ್ಲ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮೂಲಕ ಮಾಹಿತಿಯನ್ನ ಪಡೆದರು.
ಯಾಕೆ ಏನು ಕೆಲಸ ಸ್ಟಾರ್ಟ್ ಆಗಿಲ್ಲ? ಹ್ಯಾಬಿಟೇಟ್
ಮನೇಲಿ
ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದಾರೆ? ಹಾ ಹಾ ಎಲ್ಲಿದೆ ಪ್ರಪೋಸಲ್?
ಹೋಗಿದ್ದು.
ಚೆಕ್ ಮಾಡಿ ತಹಸೀಲ್ದಾರ್.
ಯಾವ ಗೊತ್ತಿಲ್ಲ.
ಬೇರೆ ಸಿರಪ್ ಪ್ಯಾರಾಸಿಟಮಾಲ್
ಡಾಕ್ಟ್ರು ಬಂದ್ರೆ ತಾನೇ ಇಲ್ಲಿ.
ಮತ್ತೆ ಯಾಕೆ ಜನರಿಗೆ ಸ್ಟಾಕ್ ಇಲ್ಲ ಅಂತ ಹೇಳಿ ಕಳಿಸ್ತೀರಾ ಯಾಕೆ?
ಇಲ್ಲ ಮ್ಯಾಮ್, ಕಳಿಸಿಲ್ಲ ಮ್ಯಾಮ್ ಆ ಥರ.
ಹ್ಮ್ ನೋಡಿ, ಇದು ನವೆಂಬರ್ ಟ್ವೆಂಟಿ ಟ್ವೆಂಟಿ ಫೈವ್ ಮುಗ್ದೋಗಿದೆ ಇದು.
ನಿಮಿಷ.
ಹಾ
ನೋಡಿ, ಕ್ವಿಕ್ ಕ್ವಿಕ್. ಯಾವ?
ಸಿಕ್ಸ್.
ಬೇರೆ ಏನೇನು ಬಿ ಪಿ ಶುಗರ್ಗೆ ಎಲ್ಲ ಹ್ಮ್ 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 ನಿಮ್ದು ಟ್ಯಾಬ್ಲೆಟ್ಸ್ ಕೊರತೆ ಇಲ್ಲ?
ಎಲ್ಲ ಇಲ್ಲಿದೆ ಮ್ಯಾಮ್. ಮೆಟ್ಫಾರ್ಮಿನ್ ಮ್ಯಾಮ್ ಇದು. ಡಯಾಬಿಟಿಕ್ ಮೆಡಿಸಿನ್ಸ್ ಮ್ಯಾಮ್ ಇದು. ಇಲ್ಲ ಮ್ಯಾಮ್, ಇದೆ ಮ್ಯಾಮ್.
ಹ್ಮ್ ಎಷ್ಟು ಜನ ಪೇಷಂಟ್ಸ್ ಇದ್ದಾರೆ ಇಲ್ಲಿ, ಬಿ ಪಿ ಪೇಷಂಟ್ಸು?
ಇನ್ನು ಇಲ್ಲಿ ಮ್ಯಾಮ್, ಅದು ಬಿದ್ದರೆ ಹೋಗಿದೆ.
ಆಸ್ಪತ್ರೆಗೆ ವೈದ್ಯರು ಬರದೇ ಇರುವುದರಿಂದ ಆಸ್ಪತ್ರೆಯ ರಿಜಿಸ್ಟರ್ನಲ್ಲಿ ಸಹಿ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡುವುದಾಗಿ ತಿಳಿಸಿದರು.
ಡಾಗ್ ಬೈಟ್ಗೆ ಏನ್ ಮಾಡ್ತೀರಾ?
Ma'am, A R V injection ಅವ್ರು ಫಾಲೋ ಅಪ್ ಡೋಸಿಗೆ ಬಂದಿದ್ರು ma'am.
Hmm
Last dose ma'am, last dose ಕೊಟ್ಟಿದ್ದೀನಿ.
ಹ್ಮ್ ನೀವೇ ಡಾಕ್ಟರ್ ಆಗ್ಬಿಟ್ಟಿದ್ದೀರಾ? ಡಾಕ್ಟರ್ ನಮ್ಮ ಇಂಜೆಕ್ಷನ್ ನೀವೇ ಕೊಡ್ತೀರಾ?
ಮ್ಯಾಮ್, ಎ ಆರ್ ವಿ ನಾವೇ ಹಾಕ್ತೀವಿ.
ಹ್ಮ್ ನೀವೇ ಹಾಕ್ತೀರಾ?
ಫಾಲೋ ಅಪ್ ಡೋಸಿಂದ ಹಾಕ್ತೀವಿ ಮ್ಯಾಮ್. ಫಸ್ಟ್ ಡೋಸು ಮೇಡಮ್ಗೆಲ್ಲ ಇಂಟಿಮೇಟ್ ಮಾಡ್ತೀವಿ ಮ್ಯಾಮ್.
ಹ್ಮ್ ಅದೆಲ್ಲ ಇದೆ ನಿಮ್ಗೆ ವ್ಯಾಕ್ಸಿನ್ ಅದೆಲ್ಲ ಇದೆ.
ಹಾಂ ಮ್ಯಾಮ್, ಇದೆ ಮ್ಯಾಮ್.
ಹ್ಮ್.
ನಾನು ಇಲ್ಲಿ ಬರಿತೀನಿ, ವಿಸಿಟೆಡ್ ಡಾಕ್ಟರ್ not present ಅಂತ ಬರೀತೀನಿ. ಹಾಂ.
ಮ್ಯಾಮ್, ಇವರು ಇವತ್ತು ಒನ್ ಅವರ್ ಪರ್ಮಿಷನ್ ತಗೊಂಡು
ನನಗೆ ಗೊತ್ತಿಲ್ಲಮ್ಮ. ನಿಮಗೆ ಇದೆ ಅಲ್ವಾ ಬಯೋಮೆಟ್ರಿಕ್?
ಹಾಂ ಮೇಡಮ್, ಕ್ಯಾಂಪ್ಸ್ ಇದೆ ಮ್ಯಾಮ್.
ಇದೆ ಅಲ್ವಾ? ಎಲ್ಲಿದೆ?
ಅದು ಇವಾಗ ಕ್ಯಾಂಪ್ಸ್ ಅಂತ ಮಾಡಿದಾರಲ್ಲ ಮ್ಯಾಮ್, ಅಟೆಂಡೆನ್ಸು ಅದರಲ್ಲಿ.
ಟೈಮ್ ಎಷ್ಟಮ್ಮ ಈಗ?
Ten fifty
Ten fifty.
ಹತ್ತು ಐವತ್ತು.
ಹತ್ತು ಐವತ್ತು. ಹತ್ತು ಐವತ್ತಿಗೂ ಬಂದಿಲ್ಲ ಅಂದರೆ ಮತ್ತೆ ಜನ ಎಲ್ಲಿ ಹೋಗ್ಬೇಕಮ್ಮ?
ಬರ್ತಾರೆ ಮ್ಯಾಮ್ ಎಲ್ಲ.
Chalukya news, ಜನರಿಗೋಸ್ಕರ.